Hello guys, welcome back to the vlog. So ಇವತ್ತಿನ ವ್ಲಾಗಲ್ಲಿ ನಾವು ಎರಡು ಥರ ಕ್ಯೂಬ್ಸ್ ಮಾಡೋಣ. ಹೆಲ್ದಿ ಕ್ಯೂಬ್ಸ್ ಇದು. ಯೂಶಲಿ ನಾವು ಎಬಿಸಿ ಜ್ಯೂಸ್ ಎಲ್ಲ ಮಾಡ್ತೀವಲ್ಲ, ಅದೇ ಥರ ಒಂದು ಆಮ್ಲ ಮತ್ತು ಸೌತೆಕಾಯಿ ಹಾಕಿ ಮಾಡುವಂಥ ಒಂದು ಕ್ಯೂಬ್ಸು. ಶುಂಠಿ ಮತ್ತು ಕರಿಬೇವಿನ ಸೊಪ್ಪು, ನಿಂಬೆಹಣ್ಣು ಇದೆಲ್ಲ ಹಾಕಿ ಒಂದು ಕ್ಯೂಬ್ಸ್ನ ರೆಡಿ ಮಾಡ್ತಾ ಇದ್ದೀನಿ. ಇನ್ನೊಂದು ಕ್ಯೂಬ್ಸಲ್ಲಿ ಆ್ಯಸ್ ಯೂಶುವಲ್ ಎಬಿಸಿ ಜ್ಯೂಸ್ಗೆ ಏನು ಹಾಕ್ತೀವಲ್ಲ ಅದೇ ಆ್ಯಪಲು, ಕ್ಯಾರೆಟು, ಬೀಟ್ರೂಟು, ಆಮೇಲೆ ನಿಂಬೆಹಣ್ಣು, ಅದಾದಮೇಲೆ ಸ್ವಲ್ಪ ಶುಂಠಿ, ಇದು ಎರಡನ್ನೂ ಸೇರಿಸ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟಾಗಿ ಕ್ಯೂಬ್ಸ್ ಮಾಡೋಣ. ಅಂದರೆ ಸೌತೆಕಾಯಿ ನಿಂಬೆಹಣ್ಣಿಂದು ಒಂದು, ಇನ್ನೊಂದು ಬಂದು ಎಬಿಸಿ ಕ್ಯೂಬ್ಸ್ ಮಾಡೋಣ. ಯೂಶ್ವಲಿ ಡೈಲಿ ಜ್ಯೂಸ್ ಮಾಡಿಕೊಂಡು ಕುಡಿಯೋಕ್ಕೆ ನಮಗೆ ಆಗಲ್ವಲ್ಲ, ಹಾಗಾಗಿ ಈ ಥರ ಕ್ಯೂಬ್ಸ್ ಮಾಡಿಬಿಟ್ಟು ನಾವು ಫ್ರೀಝರಲ್ಲಿ ಎತ್ತಿಟ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಎವ್ರಿ ಡೇ ಮಾರ್ನಿಂಗ್ ನಾವು ಒಂದೊಂದೇ ಕ್ಯೂಬ್ಸ್ನ ತೆಗೆದ್ಬಿಟ್ಟು ಅದಾದಮೇಲೆ ನೀರಲ್ಲಿ ಹಾಕ್ಬಿಟ್ಟು ಹಾಗೇನೆ ಇಂಟೇಕ್ ಮಾಡ್ಬೋದು. ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ನಾನು ಫಸ್ಟು ಈ ಥರ ಮಾಡ್ತಿರ್ಲಿಲ್ಲ, ಫ್ರೆಶ್ ಜ್ಯೂಸ್ನೇ ಮಾಡ್ಕೊಳ್ತಿದ್ದೆ. ಬಟ್ ಮಗು ಇರೋದ್ರಿಂದ ನನಗೆ ಡೈಲಿ ಪ್ರಿಪೇರ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಹಾಗಾಗಿ ನಾನು ಕೆಲವೊಂದು ವಿಡಿಯೋಸ್ ಎಲ್ಲ ನೋಡಿ ಈ ಥರ ಯಾಕೆ ಮಾಡಬಾರ್ದು ಅಂತ ಹೇಳಿ ನಾನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಕ್ಯೂಬಲ್ಲಿ ಅಂದರೆ ಇದು ಬಂದ್ಬಿಟ್ಟು ಆಮ್ಲ ಕ್ಯೂಬ್ ರೆಡಿ ಮಾಡ್ಕೊಳ್ತಿರೋದು. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಕಾಡಿನೆಲ್ಲಿಕಾಯಿ ಬೇಕಾಗುತ್ತೆ. ಅದಾದಮೇಲೆ ಕರಿಬೇವಿನ ಸೊಪ್ಪು, ನಿಂಬೆಹಣ್ಣು, ಸೌತೆಕಾಯಿ. ಕಾಡಿನೆಲ್ಲಿಕಾಯಿ ಬೀಜ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ನಾವು ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳೋಣ. ನಾನು ಒಂದು ವಾರಕ್ಕೆ ಮಾಡಿಟ್ಕೊಳ್ತೀನಿ. ಎರಡು ಟ್ರೇ ಅಲ್ಲಿ ಜ್ಯೂಸ್ ಮಾಡಿಬಿಟ್ಟು ಅದರ ರಸನ ಹಾಕಿ ಅದಾದಮೇಲೆ ಕ್ಯೂಬ್ಸ್ನ ರೆಡಿ ಮಾಡಿ ಇಟ್ಕೊಳ್ತೀನಿ. ಸೊ ಮೊದಲಿಗೆ ನಾನು ನೆಲ್ಲಿಕಾಯಿನೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಮಿಕ್ಸಿಗೆ ಹಾಕೊಳ್ಳೋಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಸೌತೆಕಾಯಿ, ನಿಂಬೆಹಣ್ಣು, ಕರಿಬೇವಿನ ಸೊಪ್ಪು ಇದೆಲ್ಲ ಮೊದಲಿಗೆ ನೆಲ್ಲಿಕಾಯಿ ಎಲ್ಲ ಕಟ್ ಮಾಡಿ ಹಾಕಿದ್ಮೇಲೆ ಇದನ್ನೆಲ್ಲ ಒಂದು ಪ್ಲೇಟಿಗೆ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೋದಕ್ಕೆ ಎಲ್ಲದನ್ನು ಫಸ್ಟ್ ರೆಡಿ ಮಾಡಿ ಇಟ್ಕೊಂಡು ಅದಾದ್ಮೇಲೆ ಹಾಕೊಳ್ಳೋಣ ಅಂತ ಹೇಳಿ ನಿಂಬೆಹಣ್ಣನ್ನು ತೊಳೆದ್ಬಿಟ್ಟು ನೀಟಾಗಿ ಈ ಥರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ನಮಗೆ ಯೂಶಲಿ ವಿಟಮಿನ್ ಸಿ ಇರುತ್ತೆ. ನೆಲ್ಲಿಕಾಯಲ್ಲಿ ಅಂತೂ ತುಂಬಾನೇ ಜಾಸ್ತಿ ವಿಟಮಿನ್ ಸಿ ಇರುತ್ತೆ. ಇದು ಕೂದಲುಗೆ ಮತ್ತು ಕಣ್ಣಿನ ದೃಷ್ಟಿಗೆ, ಅದಾದ್ಮೇಲೆ ಸ್ಕಿನ್ಗೆ ಎಲ್ಲದಕ್ಕೂ, ಮತ್ತು ಬೋನ್ ಎಲ್ಲ ವೀಕ್ ಆಗಿರುತ್ತಲ್ಲ ಅದಕ್ಕೆ ಎಲ್ಲ ಕ್ಯಾಲ್ಸಿಯಂ ತುಂಬ ಜಾಸ್ತಿ ಇರುತ್ತಲ್ಲ, ಸೊ ಹಾಗಾಗಿ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಶುಂಠಿ ನಮಗೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಇನ್ ಕೇಸ್ ಲಿವರ್ ಡಿಟಾಕ್ಸ್ ಮಾಡಬೇಕು ಅಂದರೂ ಅದಕ್ಕೂ ಕೂಡ ನಮಗೆ ಶುಂಠಿ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ನಾನು ಬಂದ್ಬಿಟ್ಟು ಇದು ಕಾಡು ಶುಂಠಿ ಬರುತ್ತಲ್ಲ, ಏನದು ನಾಟಿ ಶುಂಠಿ, ಅದನ್ನು ತೊಗೊಂಡಿದ್ದೀನಿ. ಇನ್ನು ಕರ್ಬೇವಿನ ಸೊಪ್ಪಲ್ಲಿ ಹೇರಳವಾಗಿ ನಮಗೆ ಕ್ಯಾಲ್ಸಿಯಂ ಅಂಶ ಇರುತ್ತೆ, ತುಂಬಾನೇ ಜಾಸ್ತಿ ಕ್ಯಾಲ್ಸಿಯಂ ಅಂಶ ನಮಗೆ ಸಿಗತ್ತೆ. ಸೊ ಅದನ್ನು ಅಷ್ಟೇ ತೊಳೆದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಇನ್ನು ಸೌತೆಕಾಯಿ ಬಂದ್ಬಿಟ್ಟು ನಮಗೆ ಹೈಡ್ರೇಟ್ ಮಾಡೋದಕ್ಕೆ ಬಾಡಿಗೆ ಹೆಲ್ಪ್ ಮಾಡುತ್ತೆ. ಮತ್ತು ಬಾಡಿಲಿ ಏನಾದರೂ ವಿಷಕಾರಿ ಅಂಶಗಳೆಲ್ಲ ಇತ್ತು ಅಂದರೆ ಅದನ್ನು ಡಿಟಾಕ್ಸ್ ಮಾಡೋದಕ್ಕೂ ಕೂಡ ನಮಗೆ ಸೌತೆಕಾಯಿ ತುಂಬಾನೇ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ.
ಸೊ ನಾನು ಇಲ್ಲಿ ಜಪಾನೀಸ್ ಕುಕುಂಬರ್ ಇದೆಯಲ್ಲ, ಅದನ್ನು ತೊಗೊಂಡಿದ್ದೀನಿ. ನೀವು ನಾರ್ಮಲ್ ಸೌತೆಕಾಯಿನೂ ಕೂಡ ತೊಗೊಳ್ಬೋದು. ನಾನು ಮಾಡುವಾಗ ಪಾಪು ಯಾವಾಗಲೂ ಬಂದು "Can I try, ನಾನು ಮಾಡ್ಬೋದಾ?" ಅಂತ ಕೇಳ್ತಾ ಇರ್ತಾಳೆ. ಯೂಶ್ವಲಿ ಅವಳಿಗೆ ನಾನು ಈ ಥರ ಎಲ್ಲ ಮಾಡ್ತಾ ಇದ್ರೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಅವಳು ಬಂದು ನಾನು ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಬಟ್ ಇವತ್ತಿನ ವಿಡಿಯೋದಲ್ಲಿ ಅವಳು ನನಗೆ ಕಟ್ ಮಾಡೋದಕ್ಕೂ ಏನು ಬಿಡ್ತಾ ಇಲ್ಲ ನೀಟಾಗಿ. ಬಟ್ ಮಕ್ಕಳು ಇಟ್ಕೊಂಡ್ರೆ ಹಿಂಗೆ ಇರುತ್ತೆ ಯೂಟ್ಯೂಬರ್ಸ್ಗೆ, ಏನು ಮಾಡೋಕ್ಕಾಗಲ್ಲ. ನಾನು ಅವಳನ್ನ ಇಟ್ಕೊಂಡ್ರೆ ಅವಳಿಗೂ ಸ್ವಲ್ಪ ತೋರಿಸ್ಕೊಂಡ್ಬಿಟ್ಟು ಹೆಂಗೆ ಮಾಡೋದು ಅಂತ ಹೇಳಿ ಹೇಳಿ ಕಟ್ ಮಾಡ್ತಾ ಇದ್ದೀನಿ. ಈ ಥರ ಸೌತೆಕಾಯಿನ ಅಷ್ಟು ಉದ್ದುದ್ದಕ್ಕೆ ಸೀಳ್ಬಿಟ್ಟು ಕಟ್ ಮಾಡಿ, ಸಿಪ್ಪೆ ತೆಗೆದ್ಬಿಟ್ಟು ಸೀಳ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಮಾಡಿಕೊಂಡ್ರೆ ಸಾಕು. ಇವಾಗ ಮೊದಲಿಗೆ ನಮಗೆ ನಿಂಬೆ ಆಮ್ಲದ್ದು ಏನು ಕ್ಯೂಬ್ಸ್ ಬರುತ್ತಲ್ಲ, ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿಯಾಗಿದೆ ಪ್ಲೇಟಲ್ಲಿ. ಸೌತೆಕಾಯಿ, ಆಮ್ಲ, ಕರಿಬೇವಿನ ಸೊಪ್ಪು, ಶುಂಠಿ, ನಿಂಬೆಹಣ್ಣು. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ? ಇದರಲ್ಲಿ ಆಯುರ್ವೇದಿಕ್ ಅಂಶಗಳು ಅಷ್ಟೇ ತುಂಬಾ ಹೇರಳವಾಗಿರುತ್ತೆ. ಮತ್ತು ಇದೆಲ್ಲ ತುಂಬ ಜಾಸ್ತಿ ಕ್ಯಾಲ್ಸಿಯಂ ಅಂಶ ಇರೋದೇ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಪಿಕ್ ಮಾಡಿ ತೊಗೊಂಡಿರೋದ್ರಿಂದ ತುಂಬ ಅಂದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇನ್ನು ನೆಕ್ಸ್ಟು ನಾನು ಎಬಿಸಿ ಜ್ಯೂಸ್ನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ, ಎಬಿಸಿ ಕ್ಯೂಬ್ಸ್ ಮಾಡೋದಕ್ಕೆ ಅಂತ ಹೇಳಿ. ಇದಕ್ಕೆ ಬಂದು ನಮಗೆ ಕ್ಯಾರೆಟ್ ಬೇಕಾಗುತ್ತೆ ಆ್ಯಸ್ ಯೂಶುವಲ್ಲು. ಕ್ಯಾರೆಟು, ಬೀಟ್ರೂಟು, ಆ್ಯಪಲು, ಶುಂಠಿ ಮತ್ತು ನಾನು ಎಕ್ಸ್ಟ್ರಾ ನಿಂಬೆಹಣ್ಣು, ಶುಂಠಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಶುಂಠಿ ನಿಂಬೆಹಣ್ಣು ಬೇಡ ಅಂದರೆ ಬರೀ ಬೀಟ್ರೂಟು, ಕ್ಯಾರೆಟು, ಆ್ಯಪಲ್ ಇದಿಷ್ಟನ್ನು ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಕ್ಯಾರೆಟು ನಮಗೆ ಕಣ್ಣಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಆಮೇಲೆ ಆ್ಯಪಲ್ ಅಂತೂ ಡೈಲಿ ಒಂದು ಆ್ಯಪಲ್ ತೊಗೊಂಡ್ರೆ ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆನೇ ಇಲ್ಲ ಅಂತಾರಲ್ಲ. ಆ್ಯಪಲ್ ತುಂಬ ಹೇರಳವಾಗಿರುವಂತಹ ಒಂದು ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಇದು ಬಾಡಿನ ಹೈಡ್ರೇಟ್ ಮಾಡುತ್ತೆ ಮತ್ತು ರಕ್ತ ಕೂಡ ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ರಕ್ತ ಶುದ್ಧಿಯಲ್ಲೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದೆಲ್ಲ ನ್ಯಾಚುರಲ್ ಆಗಿ ನಮಗೆ ಸಿಗೋದು ನೋಡಿ, ಯಾಕೆ ನಾವು ಇದ್ರ ಉಪಯೋಗ ಎಲ್ಲ ಪಡ್ಕೋಬಾರ್ದು ಅಲ್ವಾ? ಸೊ ನಾನು ಇಲ್ಲಿ ಕ್ಯಾರೆಟು ಮೇಲ್ಗಡೆ ಸಿಪ್ಪೆ ತಕ್ಕೊಂಡಿದ್ದೀನಿ. ಅದಾದಮೇಲೆ ಆ್ಯಪಲಿನ ಮೇಲ್ಗಡೆ ಒಂದು ಲೇಯರ್ ಸಿಪ್ಪೆ ಇರತ್ತಲ್ಲ, ಅದನ್ನು ಕೂಡ ನೀಟಾಗಿ ಪೀಲ್ ಮಾಡಿಕೊಂಡು ಆ್ಯಪಲ್ನು ಕೂಡ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಕ್ಯಾರೆಟ್ನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ನಾವು ಉದ್ದುದ್ದಕ್ಕೆ ಸ್ಲೈಸ್ ಮಾಡಿ ಹಾಕಿದ್ರೆ ಮಿಕ್ಸಿ ಜಾರಲ್ಲಿ ಅದು ನೀಟಾಗಿ ರುಬ್ಕೊಳ್ಳೋಕೆ ಆಗಲ್ಲ. ತುಂಬ ಸರಿ ನನಗೆ ಎಬಿಸಿ ಜ್ಯೂಸ್ ಮಾಡುವಾಗ ಈ ಅನುಭವ ಆಗಿದೆ. ಹಾಗಾಗಿ ನಾನು ಕ್ಯಾರೆಟ್ನ ಯಾವಾಗಲೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ಇವನ್ ಬೀಟ್ರೂಟು ಅಷ್ಟೇ ಸೇಮ್ ಸೈಜಲ್ಲೇ ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. <clears throat> ನಾನು ಜಾಸ್ತಿ ಕ್ವಾಂಟಿಟಿಲಿ ಮಾಡಿಟ್ಕೊಳ್ತಾ ಇದ್ದೀನಲ್ಲ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನೀವು ಒಂದು ವಾರಕ್ಕೆ ಇಲ್ಲ 3 ಡೇಸ್ 4 ಡೇಸ್ ಮಾಡ್ತೀನಿ ಅಂದರೆ ತುಂಬ ಚಿಕ್ಕ <clears throat> ಪ್ರಮಾಣದಲ್ಲಿ ಈ ಆ್ಯಪಲು, ಬೀಟ್ರೂಟು, ಕ್ಯಾರೆಟು ಇದನ್ನೆಲ್ಲ ತೊಗೊಳ್ಬೋದು. ಆ್ಯಪಲಿನ ಮಧ್ಯಭಾಗದಲ್ಲಿ ಏನು ಬೀಜ ಬರುತ್ತಲ್ಲ, ಅದನ್ನು ಸೀಡ್ಸು ಅದನ್ನು ತೆಗೆದ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಆ್ಯಪಲ್ಸ್ನು ಕೂಡ ತಟ್ಟೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಪಾಪು ಇದ್ರ ಮಧ್ಯವನ್ನು ನನಗೂ ಆ್ಯಪಲ್ ಬೇಕು ಅಂತ ಕೇಳ್ತಾ ಇದ್ಲು. ಸೊ ಅವಳಿಗೆ ಒಂದು ಹಾರ್ಟ್ ಶೇಪಲ್ಲಿರುವಂಥ ಆ್ಯಪಲ್ನ ಕಟ್ ಮಾಡಿ ಕೊಡ್ತಾ ಇದ್ದೀನಿ. ನಾನು ಯೂಶ್ವಲಿ ಲಂಚ್ ಬಾಕ್ಸ್ಗೆ ಅವಳಿಗೆ ಇದೇ ಥರ ಕೊಡ್ತೀನಲ್ಲ, ಅವಳು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾಳೆ ಆ್ಯಪಲ್ ನೋಡ್ದಾಗೆಲ್ಲ ಇದೇ ಥರ ಕೊಡು ಅಂತ ಹೇಳ್ಬಿಟ್ಟು.
ಬೇಗ ಬೇಗನೆ ಕಟ್ಟೆಲ್ಲ ಮಾಡಿ ಆಯಿತು. ಇವಾಗ ಬೀಟ್ರೂಟ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೀಟ್ರೂಟಲ್ಲಂತೂ ನಮಗೆ ಗೊತ್ತಿರೋ ಥರ ತುಂಬಾ ಕ್ಯಾಲ್ಸಿಯಂ ಅಂಶ ಇರುತ್ತೆ. ಬೀಟ್ರೂಟ್ ನಮಗೆ ರಕ್ತ ಜಾಸ್ತಿ ಮಾಡೋದ್ರಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಇನ್ನು ನಾವು ಲೇಡೀಸು ಪೀರಿಯಡ್ಸ್ ಆದಾಗ ಮತ್ತು ಆಫ್ಟರ್ ಪ್ರೆಗ್ನೆನ್ಸಿ, ಪೋಸ್ಟ್ ಪ್ರೆಗ್ನೆನ್ಸಿ ಎಲ್ಲ ಬೋನ್ ವೀಕ್ ಆಗುತ್ತೆ, ರಕ್ತ ಲಾಸ್ ಆಗುತ್ತೆ, ಮತ್ತು ಬಾಡಿ ಡಿಹೈಡ್ರೇಟ್ ಆಗ್ತಿರುತ್ತೆ, ತುಂಬಾ ಸುಸ್ತಾಗಿ ಆಗುತ್ತೆ. ಅದಕ್ಕೆಲ್ಲ ಬೀಟ್ರೂಟು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ತುಂಬ ಅಂದರೆ ತುಂಬ. ನಾನು ಸಿಂಗಪೂರಲ್ಲಿ ಎಷ್ಟೊಂದು ಜನ ಡಾಕ್ಟರ್ ಹತ್ರ ಹೋಗಿದ್ದೀನಿ, ಅವರು ಓಪನ್ ಆಗಿ ಹೇಳ್ತಿದ್ರು, ನೀವು ಬೀಟ್ರೂಟ್ನ ತಿನ್ನಲೇಬೇಕು, ಬೀಟ್ರೂಟು ಸ್ಕಿಪ್ ಮಾಡೋಂಗೆ ಇಲ್ಲ, ಮೊಟ್ಟೆ, ಬೀಟ್ರೂಟು, ಮೀಟು ಇದೆಲ್ಲ ತಿನ್ನಲೇಬೇಕಾಗತ್ತೆ ನೀವು, ಯಾಕೆಂದರೆ ಬೋನ್ ನಿಮಗೆ ಸ್ಟ್ರಾಂಗ್ ಆಗಬೇಕಾಗತ್ತೆ ಅಂತ ಹೇಳಿ. ಸೊ ಬೀಟ್ರೂಟು ಇವನ್ ಫಾರಿನಲ್ಲಿ ಕೂಡ ತುಂಬಾ ಫೇಮಸ್ಸು, ಫಾರಿನ್ ಡಾಕ್ಟರ್ಸ್ ಕೂಡ ಸಜೆಸ್ಟ್ ಮಾಡ್ತಾರೆ ತಗೊಳ್ಳಿ ಅಂತ ಹೇಳಿ. ಇನ್ನು ಸ್ವಲ್ಪ ದಾಳಿಂಬೆ ಹಣ್ಣಿತ್ತು, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಿಂಬೆಹಣ್ಣು ಮತ್ತು ಶುಂಠಿನೂ ಕಟ್ ಮಾಡಿ ಹಾಕಿದ್ದೀನಿ. ಇದೆಲ್ಲ ಮಾಡಿದ್ಮೇಲೆ ಮೆಸ್ಸಪ್ ಇರತ್ತಲ್ಲ, ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕಲ್ಲ, ಆ ಒಂದು ಪ್ರೋಸೆಸ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡು ಪ್ಲೇಟ್ ಕೂಡ ರೆಡಿಯಾಗಿದೆ. ಒಂದು ABC ಜ್ಯೂಸಿನ ಪ್ಲೇಟು, ಇನ್ನೊಂದು ಆಮ್ಲ ಮತ್ತು ಸೌತೆಕಾಯಿ ಕರ್ಬೇವಿನ ಸೊಪ್ಪಿನ ಒಂದು ಪ್ಲೇಟು, ಎರಡು ಕೂಡ ಇಲ್ಲಿ ರೆಡಿ ಆಗಿದೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇನ್ನು ಇದ್ರ ಔಷಧಿ ಗುಣ ಅಂತೂ ತುಂಬಾ ಅಂದ್ರೆ ತುಂಬಾ ಜಾಸ್ತಿನೇ ಇರುತ್ತೆ. ಹೇಳ್ತಾ ಇದ್ರೆ ಹೇಳ್ಕೊಂಡೇ ಹೋಗ್ಬೋದು. ನಲ್ಲಿಕಾಯಲ್ಲಂತೂ ಮುಗಿಯೋದಕ್ಕ ಒಂದು ಔಷಧಿ ಗುಣಗಳಿರುತ್ತೆ. ನಾವು ಎಷ್ಟೇ ಜನ್ಮ ಅಂದ್ರೆ ಲೈಕ್ ಎಷ್ಟೇ ಜನ್ರೇಷನ್ ಎತ್ತು ಬಂದರೂ ಕೂಡ ಈ ಒಂದು ಔಷಧಿ ಗುಣಗಳೇನಿರುತ್ತಲ್ಲ ಅದು ಅದೇ ಥರ ಇರುತ್ತೆ, ಯಾವುದು ಕೂಡ ಕಡಿಮೆ ಆಗಲ್ಲ ಅಂತ ಅನ್ಸುತ್ತೆ. ಇನ್ನು ಇವತ್ತು ಫುಲ್ ಮೂನ್ ಇತ್ತು ನೋಡಿ. ನಮ್ಮ ಕಿಟಕಿಯಿಂದ ಮೂನ್ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿ. ನಾನು ಯಾವಾಗಲೂ ಮೂನ್ ಫುಲ್ ಆಗಿತ್ತು ಅಂದ್ರೆ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀನಿ, ಬಟ್ ನನ್ನ ಕ್ಯಾಮ್ರಾ ಇಷ್ಟೇ ಫೋಕಸ್ ಆಗೋದು. ಯಾವಾಗಲೂ ಅನಿಸ್ತಿದೆ ತಂದು ದೊಡ್ಡ ಕ್ಯಾಮ್ರಾ ತಗೊಂಡು ಮನೇಲಿ ಇಟ್ಕೋಬೇಕು ಮೂನ್ ಕ್ಯಾಪ್ಚರ್ ಮಾಡೋಕ್ಕೆ ಅಂತ. ಅಷ್ಟರಲ್ಲಿ ನನ್ನ ಹಸ್ಬೆಂಡು ನನಗೆ ನನ್ನ ಹತ್ರ ಇರೋ ಟ್ರೇ ಸಾಲಲ್ಲ ಅಂತ ಹೊರಗಡೆ ಹೋಗ್ಬಿಟ್ಟು ಅವರು ಒಂದಷ್ಟು ಹೊಸ ಟ್ರೇಗಳನ್ನ ತಗೊಂಬಂದು ಕೊಟ್ಟರು. ನಾನು ಫಸ್ಟ್ ಟೈಮ್ ಮಾಡ್ತಿದ್ದೀನಿ. ಈ ಸರಿ ಏನೋ ನನ್ನ ಹಸ್ಬೆಂಡು ಮನ್ಸು ಬದಲಾಯಿಸ್ಬಿಟ್ಟು ನಾನು ಕೂಡ ಕುಡಿತೀನಿ ಅಂತ ಹೇಳಿದ್ದಾರೆ. ನೋಡೋಣ ಅವ್ರಿಗೂ ಕೂಡ ಆಗಲಿ ಅಂತ ಹೇಳ್ಬಿಟ್ಟು ನಾನು ಎಕ್ಸ್ಟ್ರಾ ಟ್ರೇಗಳನ್ನ ಆರ್ಡರ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಇನ್ನು ಮಿಕ್ಸಿ ಜಾರ್ಗೆ ಇದನ್ನೆಲ್ಲದನ್ನು ಹಾಕೊಂಡ್ಬಿಟ್ಟು ರುಬ್ಬೋ ಪ್ರೋಸೆಸ್ ಇವಾಗ ಬೇಗ ಬೇಗನೆ ರುಬ್ಕೊಂಡ್ಬಿಟ್ಟು ಜ್ಯೂಸ್ನ ಸ್ಕ್ವೀಸ್ ಮಾಡ್ಕೊಂಡ್ರೆ, ಅಂದರೆ ಜ್ಯೂಸು ಮತ್ತು ಎಕ್ಸ್ಟ್ರಾಕ್ಟ್ನೆಲ್ಲ ಸಪ್ರೇಟ್ ಮಾಡಿಕೊಂಡ್ರೆ ನಾವು ಕ್ಯೂಬ್ಸ್ನ ಮಾಡ್ಕೊಂಡ್ಬಿಡ್ಬೋದು. ಫಸ್ಟು ನಾನು ABC ಜ್ಯೂಸ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ABC juice ಎಲ್ಲ ರುಬ್ಬಿ ಆದಮೇಲೆ ಈ ಥರ ಒಂದು ದೊಡ್ಡ ಸ್ಟ್ರೈನರಲ್ಲಿ ಜ್ಯೂಸ್ನೆಲ್ಲ ಹಾಕೊಂಡ್ಬಿಟ್ಟು ನೀಟಾಗಿ ಅದರ ನೀರಿನ ಅಂಶ ಏನಿರುತ್ತಲ್ಲ ಅದನ್ನು ಒಂದು ಸ್ಪೂನ್ ಸಹಾಯದಿಂದ ಈ ಥರ ಎಲ್ಲದನ್ನು ಸ್ಟ್ರೈನ್ ಮಾಡ್ಕೊಳ್ತಾ ಇದ್ದೀನಿ. ಪಾಪು ನೋಡಿ ಏನು ಮಾಡೋದಕ್ಕೂ ಬಿಡಲ್ಲ, ಮಧ್ಯದಲ್ಲಿ ಬಂದು ನಾನು ಮಾಡ್ತೀನಿ ಅಂತ ಇರ್ತಾಳೆ. ಕ್ಯಾರೆಟ್ ಎಷ್ಟು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಂಗಾದು ತುಂಬ ಜಾಸ್ತಿ ಅದೇನು ರುಬ್ಬಿರ್ಲಿಲ್ಲ, ಹಂಗಂಗೆ ಇತ್ತು. ಇನ್ನೊಂದ್ಸರಿ ರುಬ್ಕೊಂಡು ಮತ್ತೆ ಜ್ಯೂಸ್ನ ತಕ್ಕೊಂಡಿದ್ದಾಯ್ತು. ಇವಾಗ ನೀರೇನು ಆ್ಯಡ್ ಮಾಡಿಲ್ಲ ನೋಡಿ, ಜ್ಯೂಸ್ ಎಲ್ಲ ಹಂಗೆ ಎಷ್ಟು ಜಾಸ್ತಿ ಪ್ರಮಾಣದಲ್ಲೇ ಬಂದಿದೆ ಅಂತ ಹೇಳ್ಬಿಟ್ಟು. ಬೇಕಂದ್ರೆ ಸ್ವಲ್ಪ ನೀರನ್ನ ನಾವು ಆ್ಯಡ್ ಮಾಡ್ಕೊಳ್ಬೋದು. ಇನ್ನು ಈ ಜ್ಯೂಸ್ನೆಲ್ಲ ನಾವು ಈ ಥರ ಕ್ಯೂಬ್ಸ್ಗೆ ಹಾಕಿಟ್ಕೊಂಡ್ರೆ, ನಾವು ಫ್ರೀಸರ್ ಮಾಡಿ ಇಟ್ಕೊಂಡ್ರೆ ಕ್ಯೂಬ್ಸ್ ರೆಡಿ ಆಗಿಬಿಡುತ್ತೆ. ಅದಾದಮೇಲೆ ಈ ಕ್ಯೂಬ್ಸ್ನೆಲ್ಲ ತೆಗೆದಿಟ್ಕೊಂಡು ನಾವು ಒಂದು ಜಿಪ್ಲಾಕ್ ಪೇಪರಲ್ಲಿ ಹಾಕಿಟ್ಕೊಂಡ್ರೆ ತುಂಬ ದಿನಗಳ ಕಾಲ ನಾವು ಇದನ್ನ ಡೈಲಿ ನೀರ್ ಜೊತೆ ಡೈಲ್ಯೂಟ್ ಮಾಡಿಕೊಂಡು ಕುಡಿಬೋದು. ಇಲ್ಲಿ ABC cubes ready ಆಯಿತು. ಇನ್ನೊಂದು ಕಡೆ ನಾನು ಆಮ್ಲದು ಏನು ಒಂದು ಕ್ಯೂಬ್ಸ್ ಬರುತ್ತಲ್ಲ, ಅದನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ಟ್ರಸ್ಟ್ ಮೀ, ಈ ಒಂದು ಆಮ್ಲ ಕ್ಯೂಬ್ಸ್ ಏನಿದೆಯಲ್ಲ, ಇದು ನಮಗೆ ಹೇರ್ ಗ್ರೋತಿಗೆ ತುಂಬ ಅಂದರೆ ತುಂಬಾ ಸಹಾಯ ಮಾಡುತ್ತೆ. ಮನೇಲಿ ಖಂಡಿತ ಟ್ರೈ ಮಾಡಿ. ಇನ್ ಕೇಸ್ ಎಬಿಸಿ ಸ್ಕಿಪ್ ಮಾಡಿದ್ರು ಪರವಾಗಿಲ್ಲ, ನಿಮಗೆ ಮೂಳೆ ಎಲ್ಲ ಸ್ಟ್ರಾಂಗ್ ಆಗಬೇಕು, ಕೂದಲು ಚೆನ್ನಾಗಿ ಬರಬೇಕು ಮತ್ತು ಸ್ಕಿನ್ ಚೆನ್ನಾಗಾಗಬೇಕು ಅಂದರೆ ದಯವಿಟ್ಟು ಈ ಆಮ್ಲ ಜ್ಯೂಸ್ನ ಟ್ರೈ ಮಾಡಿ. ಆದರೆ ಫ್ರೆಶ್ ಆಗಿ ಮಾಡ್ಕೊಳ್ಳಿ ಆದಷ್ಟು. ಇನ್ನು ಮಕ್ಕಳಿದೆ, ನೀವು ತುಂಬ ಬ್ಯುಸಿ ಇದ್ದೀರಾ, ವರ್ಕಿಂಗ್ ಇದ್ದೀರಾ, ನಮಗೆ ಡೈಲಿ ಮಾಡೋಕ್ಕಾಗಲ್ಲ ತೊಗೊಂಬಂದು ಅಂತ ಎಲ್ಲ ಹೇಳಿದ್ರೆ ಈ ಥರ ನೀವು ಹೊಸ ಅಂದರೆ ಕ್ಯೂಬ್ಸ್ ಥರ ಮಾಡಿಬಿಟ್ಟು ಡೈಲಿ ಇಂಟೇಕ್ ಮಾಡ್ಬೋದು, ಕನ್ಸ್ಯೂಮ್ ಮಾಡ್ಕೋಬೋದು. ನನಗೆ ಇಲ್ಲಿ ಏನೂ ಮಾಡೋಕ್ಕೂ ಬಿಡ್ತಿಲ್ಲ ನನ್ನ ಪಾಪು, ಅವಳು ಬಂದೆಲ್ಲ ಜ್ಯೂಸ್ನ ಸಪ್ರೇಟ್ ಮಾಡ್ತೀನಿ ಅಂತೇಳಿ ಟ್ರೈ ಮಾಡ್ತಿದ್ದಾಳೆ. ಮಕ್ಕಳಿರೋ ಮನೆ ಹಿಂಗೇನೆ ಇರುತ್ತೆ. ಸೊ ಇಲ್ಲಿ ಬಂದು ನಾನು ಈ ಆಮ್ಲ ಜ್ಯೂಸ್ನ ಎಲ್ಲ ಮಾಡಿ ಆದಮೇಲೆ ಅದನ್ನು ಕೂಡ ಟ್ರೈಗೆ ಹಾಕ್ತಾ ಇದ್ದೀನಿ. ಇದರಲ್ಲಿ ನಾನು ಬೇರೆ ಟ್ರೈನ ಯೂಸ್ ಮಾಡ್ತಿದ್ದೀನಿ. ಪ್ಲಾಸ್ಟಿಕ್ ಟ್ರೈ ಎಲ್ಲ ಖಾಲಿ ಆಯಿತು, ಹಾಗಾಗಿ ನಾನು ಡಿಫ್ರೆಂಟ್ ಆಗಿರುವಂಥ ಟ್ರೇಸ್ನ ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಇದು ಪಾಪು ಟ್ರೇ, ಶೇಪ್ಸ್ ಎಲ್ಲ ಡಿಫ್ರೆಂಟ್ ಆಗಿದೆ, ಸ್ವಲ್ಪ ಚೆನ್ನಾಗೂ ಇದೆ, ನಮಗೂ ಕೂಡ ಚೆನ್ನಾಗಿ ಅನಿಸುತ್ತೆ ಕುಡಿಯುವಾಗ ಅಂತ ಹೇಳ್ಬಿಟ್ಟು, ತೆಗೆಯುವಾಗ ಕ್ಯೂಬ್ಸ್ನ ಅಂತ ಹೇಳಿ ನಾನು ಇದೇ ಟ್ರೇನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನನಗೆ ಒಬ್ಬರು ಹೆಲ್ಪರ್ ಕೂಡ ಸಿಕ್ಕಿದ್ದಾರೆ ಇವತ್ತು, ತುಂಬ ಜಾಸ್ತಿ ಕೆಲಸ ಮಾಡ್ತಿದ್ದಾರೆ ಇವತ್ತು. ಈ ಥರ ಡೈಲಿ ನನಗೆ ಹೆಲ್ಪರ್ <laughs> ಸಿಗಲ್ಲ, ಅವ್ರೇನಾದ್ರು ಬಂದರೆ ಹೆಲ್ಪರು ನನ್ನ ಮಗಳೇ ಬಂದು ಎಲ್ಲ ಮೆಸಪ್ ಮಾಡಿಬಿಟ್ಟು ಹೋಗ್ಬಿಡ್ತಾಳೆ. ತುಂಬ ಭಯ ಕೂಡ ಅನಿಸ್ತಿರುತ್ತೆ ಮಕ್ಕಳು ಇಟ್ಕೊಂಡು ಕೆಲಸ ಮಾಡೋದು. ಸೊ ಇಲ್ಲಿ ನಾನೆಲ್ಲ ಟ್ರೇಗ್ನು ಜ್ಯೂಸ್ ಎಲ್ಲ ಫಿಲ್ ಮಾಡಿ ಆದಮೇಲೆ ಫ್ರೀಝರಲ್ಲಿ ಈ ಥರ ಎತ್ತಿಟ್ಟಿದ್ದೀನಿ. ಇದು ಒಂದು ಸ್ವಲ್ಪ ಟೈಮಲ್ಲಿ ಎಲ್ಲ ಕ್ಯೂಬ್ಸ್ ರೆಡಿ ಆಗುತ್ತೆ. ಇನ್ನು ಸಂಜೆ ಟೈಮಲ್ಲಿ ನಾವೆಲ್ಲ ಮುಗಿಸಿ ಆದಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತೇಳಿ ಹೊರಗಡೆ ಬಂದಿದ್ವಿ. ಪಾವ್ ಭಾಜಿ, ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ ಎಲ್ಲದನ್ನು ಆರ್ಡ್ರ್ ಮಾಡಿಕೊಂಡು ತಿಂದಿದ್ದು ಆಯಿತು. ಸೊ ಗೈಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ನೈಟ್ ಮೂನ್ ನೋಡಿ, red colour moon, full moon ಇದೆ ಇವತ್ತು. ಯಾವುದೋ ಒಂದು ಸ್ಪೆಷಲ್ ಡೇ ಇತ್ತು, ನನಗೆ ಮರ್ತೋಗಿದೆ ಅವತ್ತು ಮಾಡಿರೋ ವಿಡಿಯೋ ಇದು. ತುಂಬಾ ಸ್ಪೆಷಲ್, ಚಂದ್ರನಿಗೆ ಸಂಬಂಧಪಟ್ಟಿದ್ದ ದಿನ ಇದು, ಮೂನಿಗೆ ಸಂಬಂಧಪಟ್ಟಿದ್ದ ದಿನ. ನನಗೆ ಏನು ಅಂತ ಗೊತ್ತಿಲ್ಲ. ಮೂನ್ ಕೂಡ ತುಂಬ ಆರೆಂಜ್ ಶೇಪಲ್ಲಿ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ಸೊ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್ಸ್. ಫುಲ್ ನೋಡಿದ್ದಕ್ಕಾಗಿ ಧನ್ಯವಾದಗಳು.